ನಿಮ್ಮ ದಚ್ಚುಗೆ ಹೆಂಗೆಲ್ಲ ಇರಿಟೇಟ್ ಆಗ್ತಾನೆ ಅವನು ಅಂತ ಅನ್ಬಿಟ್ಟು ತೋರಿಸ್ತೀನಿ ನಿಮ್ಗೆ.
You very chalak bro. Ah, more chalak.
Feeding bottle ಇಟ್ಕೊಂಡ್ ಮಲಗಿದ್ಯಾ ದಚ್ಚು? ನಿಂಗೊಂದ್ ಕತೆ ಹೇಳ್ಬೇಕು, ಎದ್ದೋಳು.
ಕತೆನೂ ಬೇಡ, ಏನು ಬೇಡ, ಹೋಗ.
ಏನಾಯ್ತು ಏನಾಯ್ತು?
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನು.
ಸರಿ, ಗುಡ್ ನೈಟ್, ಗುಡ್ ನೈಟ್.
ಮಾಡ್ಬೇಡ ಅಂತ ಹೇಳ್ತಲ್ವಾ?
ಫ್ಯಾನ್ ಹಾಕ್ಲಾ? ಸರಿ, ಗುಡ್ ನೈಟ್ ಹೇಳು. ಗುಡ್ ನೈಟ್ ಹೇಳಿಲ್ಲ. ಹಲೋ ಗಾಯ್ಸ್, ನಮಸ್ತೆ ಕರುನಾಡಿಗೆ. ಇವತ್ತು ನಾನೊಂದು ಕ್ರೇಜಿ ವಿಡಿಯೋ ಜೊತೆ ಬಂದಿದ್ದೀನಿ ಗೈಸ್. ಇಷ್ಟು ದಿನ ಒಂದು ಲೆಕ್ಕ ಆದರೆ ಇನ್ನು ಮೇಲೆ ಒಂದು ಲೆಕ್ಕ ಗೈಸ್.
ಇಪ್ಪತ್ತೇಳು ವರ್ಷದಿಂದ ಒಂದು ಲೆಕ್ಕ, ಈಗಿಂದ ಒಂದು ಲೆಕ್ಕ.
ಒಳ್ಳೆ ವಿಡಿಯೋ ಜೊತೆ ಬಂದಿದ್ದೀನಿ ಗೈಸ್. ಏನಂತ ಅಂದರೆ, ನಿಮ್ಮ ದಚ್ಚು ಅವರು ಚೆನ್ನಾಗಿ ನಿದ್ದೆ ಮಾಡ್ತಾವ್ರ ಪಾಪ. ಆ ನಿಮ್ಮ ದಚ್ಚುಗೆ ಹೆಂಗೆಲ್ಲ ಇರಿಟೇಟ್ ಮಾಡ್ಬೋದು, ಹೆಂಗೆಲ್ಲ ಇರಿಟೇಟ್ ಆಗ್ತಾನೆ ಅವನು ಅಂತ ಅಂದ್ಬಿಟ್ಟು ತೋರಿಸ್ತೀನಿ ನಿಮಗೆ.
You very chalak bro. Ah, more chalak. Chalak bro, chalak.
ನಿದ್ದೆ ಮಾಡಬೇಕಾದ್ರೆ ಒಂದು ಚೂರು ಯಾರಾದರೂ ಹಿಂಗೆ ಡಿಸ್ಟರ್ಬ್ ಮಾಡಿದ್ರು ಅವ್ನಿಗೆ ಇಷ್ಟ ಆಗಲ್ಲ. ದೊಡ್ಡ ರಾಕ್ಷಸ ನನ್ನ ಮಗ ಅವ್ನು ನಿದ್ದೆ ಮಾಡ್ಬೇಕಾದ್ರೆ ಯಾರಾದರೂ ಬಂದು ಡಿಸ್ಟರ್ಬ್ ಮಾಡಿದ್ರೆ ಅಂಥದ್ದು. ಇವತ್ತು ನಾನು ಆ ಒಂದು ರಾಕ್ಷಸನ್ನ ಕೆಣಕಕ್ಕೆ ಹೋಯ್ತಾ ಇದ್ದೀನಿ ನಿದ್ದೆ ಮಾಡುವಾಗ. ಈ ವಿಡಿಯೋಗೆ, ಈ ಒಂದು ಇರಿಟೇಷನ್ಗೆ ನಮ್ಮಮ್ಮ ಎಷ್ಟು ಮಾತ್ರ ಸಪೋರ್ಟ್ ಮಾಡ್ತಾರೆ ಅಂತ ಕೇಳೋಣ. ಏನಮ್ಮ ಹೇಳ್ತೀಯಾ?
ನನ್ ಸ್ವಲ್ಪ ಸಪೋರ್ಟ್ ಇದೆ ನಿನಗೆ. ಅವ್ನ್ ಹೆಂಗ್ ಟಾರ್ಚರ್ ಕೊಡ್ಬೇಕು ಅಂದ್ರೆ, ಅವ್ನ್ ಮಲ್ಕೊಂಡಾಗ್ಲೂ ಅಯ್ಯೋ ನನ್ ತಂಗಿ ಬಂದ್ಲೇನೋ ಅಂತ ಎದ್ದು ಟಕ್ ಅಂತ ನೋಡ್ಬೇಕು. ಅಷ್ಟೊಂದ್ ಟಾರ್ಚರ್ ಕೊಡ್ಬೇಕು. ಮೊನ್ನೆ ನನಗೆಲ್ಲ ಮಾಡಿದ್ದವನು ಇವತ್ ನೀನ್ ಹಾಕೊಂಡು ಅವ್ನ್ ಚೆನ್ನಾಗ್ ಹಾಕೊಂಡ್ ರುಬ್ಬಿಡು ಹೇಳ್ತೀನಿ.
ಮೊನ್ನೆ ಮಾಡಿರೋ ಜೋಶಲ್ಲಿ ಹೇಳ್ತಾವ್ರೆ, ನೋಡೋಣ ಏನ್ ಮಾತ್ರ ಎಷ್ಟು ಮಾತ್ರ ಏನ್ ಮಾಡ್ತಾರೆ ಅಂದ್ಬಿಟ್ಟು. ಇರಿಟೇಟ್ ಹೆಂಗ್ ಮಾಡ್ತಿದ್ದೀನಿ ಏನು, ಅವ್ನು ಎಷ್ಟೆಲ್ಲ ಇರಿಟೇಟ್ ಆಗ್ತಾನೆ ನಾನು ಮಾಡೋದಕ್ಕೆ ಅಂತ ನೀವೇ ನೋಡಿ. ಮಬಮ್ಮ, ನೀನು ನಂಬಿ ಕ್ಯಾಮ್ರಾ ಕೊಟ್ಟಿದ್ದೀನಿ, ಸರಿಯಾಗಿ ಕ್ಯಾಮ್ರಾ ಹ್ಯಾಂಡ್ಲ್ ಮಾಡು. ಕ್ಯಾಮ್ರಾ ಹ್ಯಾಂಡ್ಲ್ ಮಾಡಿಲ್ಲ ಅನ್ಕೋ, ನೀನೇ ಇರಿಟೇಟ್ ಮಾಡ್ಬಿಡ್ತೀನಿ. ದಶು ದಶು ಏ ಎದೋಳು ದರ್ಶು, ನಿಂಗೊಂದ್ ಸ್ಟೋರಿ ಹೇಳ್ಬೇಕು. ಏಯ್ ದರ್ಶು,
ಏಯ್
ನಿಂಗೊಂದ್ ಕತೆ ಹೇಳ್ಬೇಕು, ಎದೋಳು.
ಹೊಡೆದಾಕ್ಬಿಡ್ತೀನಿ ಈಗ, ಸೈಲೆಂಟ್ ಆಗಿ ಹೋಗ್ಬಿಡು.
ಹೆಂಗ್ ಹೊಡಿತ್ಯಾ ಹೆಂಗ್ ಹೊಡಿತ್ಯಾ?
ಏನ್ ಟಾರ್ಚರ್?
ಮುಚ್ಕೊಂಡು ಅಂತ್ಯ. ಎದೋಳು, ನಿಂಗೊಂದ್ ಕತೆ ಹೇಳ್ಬೇಕು, ಎದೋಳು.
ಕತೆನೂ ಬೇಡ ಏನು ಬೇಡ, ಹೋಗ.
ಬೆಡ್ಶೀಟ್ ಕೊಡು.
ಅಯ್ಯೋ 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 ಅಯ್ಯಯ್ಯೋ ಇವಳನ್ನ ನೋಡಿ.
ಏನಾಯ್ತು ಏನಾಯ್ತು?
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನು ನೋಡು.
ಸರಿ ಮಲ್ಕೋ. ನೀನು ಜೋರ್ನಲ್ಲಿ ಹೊಡಿತಿದ್ರು ಮಲ್ಗಕ್ಕಾಗಲ್ವಾ?
ನೀನ್ ಎದ್ದೋಗ ಅಷ್ಟೇ ಸಾಕು, ನಾನೇ ನನ್ಗಿನ್ನೇನು ಬೇಡ, ಎದ್ದೋಗು.
ಎಲ್ಲ ಅವಮಾನ ಮಾಡ್ದಲ್ಲ, ಇನ್ ಯಾವತ್ತಾದ್ರೂ ನಿನ್ ಜೊತೆ ಬಂದ್ ಮಾತಾಡ್ಸ್ತೀನ ನೋಡು. ನಾನು ಮಾಡ್ತೀನಿ ಅವನಿಗೆ, ನನ್ನ ಮಗನೇ ಅವನು. ಅಸಲಿ ಆಟ ಈಗ ಶುರು.
ಅಸ್ಲಿ ಆಟ ಇವಾಗ ಶುರು.
ಬಾ ಹಂಗೆ ಬಾ. ಅಯ್ಯೋ, ಇಲ್ಲಿ ಕಾಲ ಹತ್ರ ನೀನ್ ಹಾಕೊಂಡೇ ಇರ್ಲಿಲ್ಲ ಬೆಡ್ಶೀಟು. ಕಾಲ ಹತ್ರ ಇರ್ಲಿಲ್ಲ ಬೆಡ್ಶೀಟು. ಬೆಡ್ಶೀಟ್ ಇರ್ಲಿಲ್ಲ ದರ್ಶು.
ಮಾ ತಾಯಿ, ನಿನ್ಗೊಂದ್ ದೊಡ್ಡ ನಮಸ್ಕಾರ, ಎದ್ದು ಹೋಗಮ್ಮ. ಇದನ್ನೆಲ್ಲ ವಿಡಿಯೋ ಮಾಡ್, ಎದ್ದೋಗು. ನೀನು ಸರಿಯಾಗಿದ್ಯಾ ಅವಳ ಜೊತೆಗೆ?
ಫೀಡಿಂಗ್ ಬಾಟ್ಲ್ ಇಟ್ಕೊಂಡವನೇ. ಏ ತಗೋ, ಹಾಲು ಕುಡಿ. ಇದ್ಯಾಕೆ ಫೀಡಿಂಗ್ ಬಾಟ್ಲ್ ಇಟ್ಕೊಂಡ್ ಮಲಗಿದ್ಯಾ ದರ್ಶು?
ಅವೇ.
ಏನದು ಫೀಲಿಂಗ್ ಮಾಡ್ಬೇಕು? ಹೆಂಗ್ ಹೊಡೆತ ಅವನು. ಸರಿ ಮಲ್ಕೋ. ಮಲ್ಗಲ್ವಾ?
ಏನ್ ಇವಾಗ ಟಾರ್ಚರ್ ಕೊಡ್ಬೇಕು ಅಂತಾನೇನಾ?
ಮಲ್ಗಲ್ವಾ?
ಟಾರ್ಚರ್ ಕೊಡ್ಬೇಕು ಅಂತಾನೇನಾ?
ಮಲ್ಗಲ್ವಾ?
ಟಾರ್ಚರ್ ಕೊಡ್ಬೇಕು ಅಂತಾನೇನಾ?
ನಾನೇನ್ ಹೇಳ್ದೆ?
ಬೋ ಎದ್ದೋಗು, ಹೋಗ ಆ ಕಡೆ ಹೋಗಮ್ಮ. ಏ ಹೋಗಿ ಹೋಗ್. ಹೋಗ್ಬವೆ.
ಸರಿ ಆಯ್ತು, ನೀನ್ ಮಲ್ಕೋ.
ಹೋಗಮ್ಮ, ಹೋಗಮ್ಮ, ಹೋಗ್ ಸೈಲೆಂಟ್ ಹೋಗ್.
ನಾನೇನ್ ಮಾಡ್ದೆ ಇಲ್ಲಿ?
ವಿಡಿಯೋ ಇಟ್ಕೊಂಡ್ರೆ ಅದೇನ ಎಲ್ಲದನ್ನು ವಿಡಿಯೋ ಮಾಡ್ಕೊಂಡು ಕುತ್ಕೊಂಡ್ರೆ
ಸರಿ, ಗುಡ್ ನೈಟ್, ಗುಡ್ ನೈಟ್.
ಪ್ಯಾಟೇನು ಬಿಚ್ಚಿಬಿಡ್ತೀನಿ, ಹೇಳ್ಕೊಂಡು ಹೋಗ್ಬಿಡು. ಲೂಸ್ ತರ
ನೀನ್ ನೀನ್ ಮಲ್ಗಲ್ಲ ತಾನೆ? ನಿನಗ್ ನಿದ್ದೆ ಬರ್ತಿಲ್ಲ ತಾನೆ? ನನ್ಗಾದ್ರೆ ಜಾಗ ಬಿಡು, ನಾನು ಮಲ್ಕೋತೀನಿ.
ಮಲ್ಕೋ ಅಲ್ಲಿ.
ಹೌದಾ? ಇಲ್ಲಿ ಮಲ್ಕೋ ಅಂದ್ರೆ ನಾನು ಇಲ್ಲಿ ಮಲ್ಕೊಳಕ್ ಬಂದೆ. ಕಾಲ್ ಇಟ್ಟಂದ್ರೆ ಕಾಲ ಜಾಗ ಇಲ್ಲ. ನಂಗೆ ಒಂಚೂರು ಜಾಗ ಕೊಡು, ನಾನು ಮಲ್ಕೋತೀನಿ.
ಹೇಳಿದ್ರೆ ಒಂದ್ಸರಿ ಹೇಳ್ಬೋದು.
ಬೆಡ್ಶೀಟ್ ಕೊಡು.
ಮಲ್ಕೋ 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 ಮಲ್ಕೋ. ಆಡ್ತಾ ಇದೀನಿ.
ಗಯಾದು ಗಯಾದು ಎಂತ ಮಕ್ಕಳಿಗೆ ಜನ್ಮ ಕೊಟ್ಟೆ. ಇವರೊಂದ್ ಇವನೊಂದು ಮಗನೇ.
ಅದು ಕಯಾದು ಇವನು ನಮಗೆ ಮಗನಾಗಿ ಹುಟ್ಟಲಿಲ್ಲ.
ಕಿತ್ತೆ ಆಗ್ತಿಲ್ಲ. ಸರಿ ಬಾ ಅಮ್ಮ, ಹೋಗೋಣ ನಾವು. ಓವರ್ ಮಾಡ್ತಾವನೆ. ಸರಿ, last time good night, last time good night. ಸರಿ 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 ಸರಿ, ಓಕೆ ತಗೋ.
ಯಾಕೆ ಹಿಂಗ್ ಮಾಡ್ತಾ ಇದ್ದಾನೆ?
ನಾನೇನ್ ಮಾಡಿದೆ? ಕೈಯೆಲ್ಲ ಉರಿತೈತೆ.
ಇನ್ನ ಸರಿ ಸರಿಯಾಗಿ ಹೊಡೆದಾಕ್ಬಿಡ್ತೀನಿ, ಹೋಗ್ಬಿಡು.
ನಾನು ಆಯಿಲ್ಮೆಂಟ್ ಹಚ್ಚು, ನಾನು ಹೋಗ್ತೀನಿ.
ಸುಮ್ನೆ ನಿದ್ದೆನ ಹಾಳ್ ಮಾಡ್ಬೇಡ, ನಿದ್ದೆನ ಹಾಳ್ ಮಾಡ್ಬೇಡ.
ಆಯಿಲ್ಮೆಂಟ್ ಹಚ್ಚು ಹೋಗ್ತೀನಿ. ನೀನು ನನ್ನ ಕೈಯೆಲ್ಲ ಉರಿತೈತೆ ಏನು?
ಏ
ಅಷ್ಟೇ. ಸರಿ ಆಯ್ತು, ಗುಡ್ ನೈಟ್.
ಹೋಗು, ನಿನ್ ದೊಡ್ಡ ಗುಡ್ ನೈಟ್ ಹೋಗು. ಭವೇ,
ಮಲಗಿಲ್ವಾ ನೀನು?
ಎಷ್ಟು ತಮಾಷೆ ಇರ್ಬೇಕು ಅಷ್ಟೇ ಇರ್ಬೇಕು, ಓವರ್ ಮಾಡ್ಬೇಡ, ಓವರ್ ಮಾಡ್ಬೇಡ ಅಂತ ಹೇಳ್ತಲ್ವಾ?
ಮಲ್ಕೋ. ಫ್ಯಾನ್ ಹಾಕ್ಲಾ? ಶೆಕೆ ಆಗ್ತೈತಾ? ಆಗ್ತಿಲ್ಲ ಅನ್ಸ್ಬಿಡು, ಬೆಡ್ಶೀಟ್ ಹಾಕೋತಿದ್ಯಲ್ಲ. ಗುಡ್ ನೈಟ್ ಹೇಳಿಲ್ಲ.
ಒದ್ರೆ ಹೆಂಗಿರುತ್ತೆ ಗೊತ್ತಾ? ಈಗ ಒದ್ರೆ ಹೆಂಗಿರುತ್ತೆ ಗೊತ್ತಾ?
ಹೆಂಗಿರುತ್ತೆ?
ಹೋಗ್ಬೇಕಾದ್ರೆ ತಮಾಷೆ ಸರಿ, ಎರಡ್ ಸರಿ ತಮಾಷೆ ಸರಿ.
ಹ್ಞೂ ಕರೆಕ್ಟ್. ಒಂದ್ಸಲ ಸರಿ, ಎರಡ್ ಸಲ ಸರಿ, ಎಷ್ಟ್ ಸಲ ನಮ್ಮ ಮಾಡೋದ್ ನೀನು? ಪಾಪ. ಸರಿ, ಗುಡ್ ನೈಟ್ ಹೇಳು. ಗುಡ್ ನೈಟ್ ಹೇಳಿಲ್ಲ. ಓ ಸರಿ ಸರಿ ಸರಿ.
ಏ ಹೋಗು ಹೋಗು.
ಆದ್ರೂ ಎದ್ದಿಲ್ವಲ್ಲ, ಇವಾಗ ಮಾಡ್ತೀನಿ ನೋಡಿ. ನೆಕ್ಸ್ಟ್ ನೆಕ್ಸ್ಟ್ ನನ್ನ ರೂಮೆಲ್ಲ ತೋರಿಸ್ಬೇಡಮ್ಮ, ಗಲೀಜಾಗೈತೆ. ಆಮೇಲೆ ಮಾಡ್ತೀನಿ ನೋಡಿ.
ಫ್ರೀ ಆಗಲ್ವೇನೆ ಅದು ಮಾಡಿದ್ರೆ?
ಹಾಂ ಬಾ ಸುಮ್ಮನೆ. ಆವಾಗಲೂ ಹೇಳಿದೆ full support full ಸಪೋರ್ಟ್ ಅಂತ.
full support ಅಂದರೆ ಏನೋ ರೇ
ಚೆನ್ನಾಗಿ ಮಲಗಿದ್ಮೇಲೆ ಈ ವ್ಯಾಶು ಸುಮ್ಮನೆ ಇರ್ಬೇಕು ನೀನು, ಹಾಗೆಲ್ಲ ಮಾತಾಡಬಾರ್ದು.
ಸ್ವಲ್ಪ ಲೈಟಾಗಿ ಹಾಕು ಉಜ್ಜಿ. ಏ
ಅದು ಹಾಕಿದ ತಕ್ಷಣ ಅವನು ಚೆನ್ನಾಗಿ ನಿದ್ದೆ ಮಾಡಿದ್ದೇನೆ, ಇದನ್ನು ಹಾಕಿದ್ದೇನೆ, ಕಿತ್ತಾ ಇರ್ತೀನಿ. ಹೆಂಗೆ ಹೇಳಿ?
ಲೂಸು ಒಂದು ಸ್ವಲ್ಪ ನಿಧಾನಕ್ಕೆ ಮಾಡಿ.
ಏ ನೀನು ಅವಾಗಲೇ ಫುಲ್ ಸಪೋರ್ಟ್ ಅಂತಲ್ಲ, ಹಂಗೆ ಇದೆಲ್ಲ ಫುಲ್ ಸಪೋರ್ಟೇ,
ಹ್ಞೂ
ಸೂಪರ್ ಮಚ್ಚಿ, ಸೂಪರ್ ಮಚ್ಚಿ.
ಇದು ನೋವು ಬರ್ಸೋದೆಲ್ಲ ನೋವು ಬರ್ಸೋದೆಲ್ಲ ಸಪೋರ್ಟ್ ಅಲ್ಲ.
ಎಲ್ಲ ಸೇರಿಸಿ ಬಂದಿದ್ದು. ಏನು ಬರಲ್ಲ ಸುಮ್ಮನೆ. ನಾನು ಇವಾಗ ಇಷ್ಟೊತ್ತು ನಾನು ಅದೇ ತಿಂದಿಲ್ವಾ? ಎಲ್ಲ ಇರಬೇಕು ಲೈಫಲ್ಲಿ.
ಅಮ್ಮ ಅಮ್ಮ ನೀನ ಕಾನು. ಲೂಸಾ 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 ಲೂಸಾ.
Oh my God, what happened bro?
ಎಲ್ಲಿ?
ತರ ಆಡ್ಕೊಂಡು.
Mama.
ಏ, ವಿಡಿಯೋ ಆಫ್ ಮಾಡು.